ಶ್ರೀನಿವಾಸ್ ನಿಧನಕ್ಕೆ ಡಿಸಿಎಂ ಡಿಕೆಶಿ ಸಂತಾಪ ಸೂಚಿಸಿದ್ದಾರೆ. ನಿಧನದ ವಿಚಾರ ತಿಳಿದ ಬಳಿಕ ದುಃಖ ಆಗಿದೆ. ನಾನು ಅವರ ಕೈ ಕೆಳಗೆ ಕೆಲಸ ಮಾಡಿದ್ದೇನೆ. ರಾಜೀವ್ ಗಾಂಧಿ ಕಾಲದಲ್ಲಿ ನನಗೆ ಸಹಾಯವನ್ನ ಮಾಡಿದ್ರು. ನಾವೆಲ್ಲ ಒಂದೇ ಹಾಸ್ಟೆಲ್ನಲ್ಲಿ ಜೊತೆಗೆ ಇದ್ವಿ. ಅನೇಕ ವರ್ಷಗಳ ಕಾಲ ಒಟ್ಟಿಗೆ ರಾಜಕೀಯ ಮಾಡಿಕೊಂಡು ಬಂದ್ವಿ. ಭಿನ್ನಾಭಿಪ್ರಾಯದಿಂದ ಬೇರೆ ಪಕ್ಷಕ್ಕೂ ಹೋಗಿದ್ರು. ಓರ್ವ ಧೀಮಂತ ನಾಯಕನನ್ನು ನಾವು ಕಳೆದುಕೊಂಡ್ವಿ ಅಂತ ಸಂತಾಪವನ್ನು ಸೂಚಿಸಿದ್ದಾರೆ.
ಆತ್ಮೀಯರಾದಂಥ ಶ್ರೀನಿವಾಸ್ ಪ್ರಸಾದರವರು ಇವತ್ತು ಬೆಳಗಿನ ಜಾವ ಕೊನೆ ಉಸಿರನ್ನು ಎಳೆದ್ರು ಅಂತ ಹೇಳಿ ನನಗೆ ವಿಚಾರ ತಿಳಿತು. ಬೆಳಗ್ಗೆ ಫೋನ್ ಬಂದಿದೆ, ನನಗೆ ಗೊತ್ತಾಗಲಿಲ್ಲ. ಆಮೇಲೆ ತಿರ್ಗಾ 8-8:30ಗೆ ನಾನು ನೋಡಿಕೊಂಡೆ. ಭಾಳ ದುಃಖ. ನಾನು ಅವ್ರ ಕೈ ಕೆಳಗಡೆ ಕೆಲಸ ಮಾಡಿದೆ. ಅವರು ನನಗೆ ಮೊದಲು ಟಿಕೆಟ್ ಕೊಡಬೇಕಾದ್ರೆ ರಾಜೀವ್ ಗಾಂಧಿಯವರ ಕಾಲದಲ್ಲಿ ಅವರು ನಮ್ಮ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದರು. ನನಗೆ ಭಾಳ ಸಹಾಯನ ಮಾಡಿದವರು. ನಾವೆಲ್ಲ ಜೊತೇಲಿ ಜನರಲ್ ಹಾಸ್ಟೆಲಲ್ಲಿ ಇದ್ದಂಥವ್ರು. ಸೊ ಇವತ್ತು ಅನೇಕ ವರ್ಷಗಳ ಕಾಲ ಒಟ್ಟಿಗೆ ರಾಜಕಾರಣವನ್ನು ಮಾಡ್ಕೊಂಡು ಬಂದವರು. ಈಗ ಮಧ್ಯೆ ಅವರಿಗೆ ಸ್ವಲ್ಪ ಭಿನ್ನಾಭಿಪ್ರಾಯ ಇತ್ತು, ಬೇರೆ ಪಾರ್ಟಿಗೆ ಹೋಗಿದ್ರು. ಆಮೇಲೆ ಜೊತೆಗೆ ಸಂಪುಟದಲ್ಲಿ ಕೂಡ ನಾವೆಲ್ಲ ಒಟ್ಟಿಗೆ ಕೆಲಸವನ್ನು ಮಾಡಿದಂಥ ಒಬ್ಬ ಧೀಮಂತ ನಾಯಕ ಇವತ್ತು ನಾವು ಕಳ್ಕೊಂಡಿದ್ದೇವೆ. 6 ಬಾರಿ ಸಂಸತ್ನಲ್ಲಿ ಸದಸ್ಯರಾಗಿ, ಆಮೇಲೆ ನಮ್ಮ ಸಂಪುಟದಲ್ಲಿ ಶಾಸಕರಾಗಿ, ಸಂಪುಟದ ಸಚಿವರಾಗಿ, ಶಾಸಕರಾಗಿ ಎಲ್ಲ ಕೂಡ ಕೆಲಸವನ್ನು ಮಾಡಿ ನಾನು ಅನೇಕ ಕಷ್ಟ ಕಾಲದಲ್ಲೆಲ್ಲ ಜೊತೆಗೆ ಉಳಿದಂಥ ಒಬ್ಬ ವ್ಯಕ್ತಿ. ಇಡೀ ರಾಜ್ಯದಲ್ಲೇ ಒಂದು ದೊಡ್ಡ, ವಿಶೇಷವಾಗಿ ಹಳೆ ಮೈಸೂರಲ್ಲಿ ಒಂದು ದೊಡ್ಡ ನಾಯಕತ್ವದ ಗುಣವನ್ನು ಇಟ್ಕೊಂಡು ಏನಾರಿದ್ದರೂ ಸಹಾಯ ಮಾಡ್ತಿರೋವತ್ತು ಯಾರಿಗೂ ತೊಂದರೆ ಮಾಡ್ತಿದ್ದಂಥ ವ್ಯಕ್ತಿ ಅಂತೂ srinivas prasad ಅಲ್ಲ. ಸೊ ಅದಕ್ಕೆ ನಾನು ಇವತ್ತು ಈಗ ಬಳ್ಳಾರಿಗೆ ಹೋಗ್ತಾ ಇದ್ದೀನಿ. ಬಳ್ಳಾರಿ ಮುಗಿಸ್ಕೊಂಡು ನಾನು ಅವರ ಅಂತ್ಯಕ್ರಿಯೆಯಲ್ಲಿ ನಾನು ಪಾಲ್ಗೊಳ್ತೀನಿ. ಇವತ್ತು ರಾತ್ರಿ ಆದರೂ ಹೋಗ್ತೀನಿ, ಇಲ್ಲ ನಾಳೆ ಬೆಳಗ್ಗೆ ಆದರೂ ಹೋಗಿ ನಾನು ಮುಟ್ಟುವಂಥ ಕೆಲಸವನ್ನು ಮಾಡ್ತೀನಿ. ಇಡೀ ನಮ್ಮ ಪಕ್ಷದ ಪರವಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರಿಗೆ ಗೌರವವನ್ನು ಸೂಚಿಸುವಂಥ ಕೆಲಸವನ್ನು ಕೂಡ ನಾವು ಬೆಳಗ್ಗೆ ಮಾಡಬೇಕಾಗಿದೆ. ನನ್ನ ಆತ್ಮೀಯ.